Top Kannada T V daily ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಮರಿದೇ ಈ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
Bigg Boss Kannada ವೀಕ್ಷಕರ ಮನಸ್ಸಿನಲ್ಲಿರೋ ಪ್ರಶ್ನೆಗೆ ಇಂದು ಉತ್ತರ ಸಿಗಲಿದೆ. ಈ ಬಾರಿ bigg boss ಯಾರು ಗೆದ್ರು ಎಂಬುದರ ಅಫಿಷಿಯಲ್ ಅನೌನ್ಸ್ ಕಾರ್ಯಕ್ರಮದಲ್ಲಿಯೇ ಆಗಲಿದೆ. ಈ ಬಾರಿಯ ಕಾರ್ಯಕ್ರಮದಲ್ಲಿ ಇಪ್ಪತ್ತು ಸ್ಪರ್ಧಿಗಳ ಪೈಕಿ ಐದು ಸ್ಪರ್ಧಿಗಳು ಫೈನಲ್ ಹಂತದವರೆಗೆ ಬಂದಿದ್ರು. ಐದು ಜನರಲ್ಲಿ ನಿನ್ನೆ ಇಬ್ಬರು bigg boss ಮನೆಯಿಂದ ಹೊರಬಂದಿದ್ದಾರೆ. ಆಂಡಿ, ಕವಿತಾ, ಶಶಿ, ರಶ್ಮಿ, ನವೀನ್ ಸಜ್ಜು ಇವರ ಪೈಕಿ ಈಗ ಉಳಿದಿರುವುದು ನವೀನ್ ಸಜ್ಜು, ಕವಿತಾ ಮತ್ತು ಶಶಿ ಮಾತ್ರ. ಈ ಮೂರು ಸ್ಪರ್ಧಿಗಳ ಪೈಕಿ ಒಬ್ಬರ ತಲೆ ಮೇಲೆ bigg boss ಕಿರೀಟ ಜಾಗ ಪಡೆಯಲಿದೆ. ಕಾರ್ಯಕ್ರಮದ ಕೊನೆ ದಿನದ ಸಂಚಿಕೆ ಪ್ರಸಾರ ಆಗೋದು ಇನ್ನೂ ಬಾಕಿ ಇದೆ. ಆದರೆ ಈಗಾಗಲೇ ನವೀನ್ ಸಜ್ಜು ವಿನ್ನರ್ ಎನ್ನುವ ಮಾತು ಹೆಚ್ಚಾಗಿದೆ. ಹೌದು, ಗಾಯಕ ನವೀನ್ ಸಜ್ಜು ಫೈನಲ್ಗೆ ಆಯ್ಕೆಯಾಗಿರುವ ಟಾಪ್ ತ್ರೀ ಸ್ಪರ್ಧಿಗಳ ಪೈಕಿ ಒಬ್ಬರಾಗಿದ್ದಾರೆ. ಅಲ್ಲದೆ ನವೀನ್ ನೇರವಾಗಿ ಫೈನಲ್ ಟಿಕೆಟ್ ಪಡೆದುಕೊಂಡಿದ್ದರು. ಸದ್ಯ ಮೂರು ಸ್ಪರ್ಧಿಗಳ ಪೈಕಿ ನವೀನ್ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಒಳ್ಳೆಯ ಪ್ರತಿಕ್ರಿಯೆ ಸಿಗುತ್ತಿದೆ. ನವೀನ್ ಈ ಬಾರಿಯ bigg boss winner ಎನ್ನುವ ಟಾಕ್ ಹೆಚ್ಚಿದೆ. ನವೀನ್ ಈ ಬಾರಿಯ bigg boss ಗೆಲ್ಲಬೇಕು, ಕಾರಣ ಅವರಿಗೆ bigg boss ಗೆಲ್ಲುವ ಎಲ್ಲ ಅರ್ಹತೆಗಳಿವೆ ಎನ್ನುವುದು ಅನೇಕರ ಅಭಿಪ್ರಾಯವಾಗಿದೆ. ನವೀನ್ ಬಗ್ಗೆ ಪಾಸಿಟಿವ್ ಟ್ರೋಲ್ಗಳು ಕೂಡ ಜಾಸ್ತಿಯಾಗಿವೆ. ಅವರೇ ಈ ಬಾರಿಯ bigg boss ಎಂಬ ಪೋಸ್ಟರ್ಗಳು ಹರಿದಾಡ್ತಾ ಇವೆ. Facebook ನಲ್ಲಿ ಅವರೇ ಗೆಲ್ಲಬೇಕು ಅನ್ನೋದು ಅನೇಕರ ಆಸೆಯಾಗಿದೆ. ಕಳೆದ bigg boss ಸೀಸನ್ಗಳನ್ನ ಗಮನಿಸಿದಾಗ ಅಲ್ಲಿ ಚಂದನ್ ಶೆಟ್ಟಿ ಹಾಗೂ ಪ್ರಥಮ್ಗೆ ಇದೇ ರೀತಿಯ ಬೆಂಬಲ ಸಿಕ್ಕಿತ್ತು. ವೀಕ್ಷಕರ ಆಯ್ಕೆಯೇ bigg boss ಆಯ್ಕೆಯಾಗಿ ಕೊನೆಗೆ ಈ ಇಬ್ಬರು bigg boss ಗೆದ್ದರು. ಅದೇ ರೀತಿ ನವೀನ್ ವಿಷಯದಲ್ಲೂ ಈ ರೀತಿ ಆಗಬಹುದು, ಆಗದೆಯೂ ಇರಬಹುದು. ನವೀನ್ ಸಜ್ಜು ಚಿತ್ರರಂಗದಲ್ಲಿ ಇರುವ ಕಾರಣ ಚಿತ್ರರಂಗದ ಅನೇಕ ಸಾಥ್ ಕೂಡ ಸಿಕ್ಕಿದೆ. ನಟ ಸತೀಶ್ ನೀನಾಸಂ, ವಿಕಿ ವರುಣ್, ಪ್ರದೀಪ್, ಡಾರ್ಲಿಂಗ್ ಕೃಷ್ಣ, ಶಿವರಾಜ್ ಕೆಆರ್ ಪೇಟೆ, ಸಂಭಾಷಣೆಕಾರ ಮಂಜು ಮಾಸ್ತಿ, ಸಂಗೀತ ನಿರ್ದೇಶಕ ಪೂರ್ಣಚಂದ್ರ ತೇಜಸ್ವಿ ಹೀಗೆ ಅನೇಕರು ನವೀನ್ಗೆ ವಿಶ್ ಮಾಡಿದ್ದಾರೆ. ಸ್ನೇಹಿತರೆ, ಈ ಮೂವರಲ್ಲಿ ನಿಮ್ಮ ಪ್ರಕಾರ ಯಾರು ವಿನ್ ಆಗಬೇಕು ಅನ್ನೋದನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನಷ್ಟು ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.